Hanuman ಚಾಲೀಸದ ಪ್ರಯೋಜನ ಗೊತ್ತೇ? ಪ್ರಯೋಜನವೇ ಪಠಿಸಲು ಕಾರಣ. ನಾನೀಗಾಗಲೇ 40 ಪದ್ಯಗಳ ಹನುಮಾನ್ ಚಾಲೀಸದ ಅರ್ಥ ತಿಳಿಸಿದ್ದೇನೆ. ಆದರೆ ಈ 40 ಪದ್ಯಗಳ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದಾಗುವ ಪ್ರಯೋಜನವೇನು ಗೊತ್ತಾ? ಹನುಮಾನ್ ಚಾಲೀಸದ ಪ್ರಯೋಜನ ತಿಳಿದರೆ ನೀವು ಪಠಿಸದೇ ಇರಲಾರಿರಿ. ಹನುಮಾನ್ ಚಾಲೀಸವೆಂದರೆ 40 ಪದ್ಯಗಳ ಭಕ್ತಿ ಪ್ರಧಾನ ಹಾಡು. ಅಂಜನಿ ಪುತ್ರನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಪ್ರತಿನಿತ್ಯ ಲಕ್ಷಕ್ಕೂ ಹೆಚ್ಚು ಜನರು ಇದನ್ನು ಪಠಿಸುತ್ತಾರೆ. ಹನುಮಾನ್ ಚಾಲೀಸವನ್ನು ನಾವು ಬೆಳಗ್ಗೆ ಮತ್ತು ಸಂಜೆ ಪಠಿಸಬಹುದು. ಹನುಮಾನ್ ಚಾಲೀಸವನ್ನು ಓದಲು 10 ನಿಮಿಷಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುವಂತಿಲ್ಲ. ಎಲ್ಲ 40 ಪದ್ಯಗಳನ್ನು ಎಲ್ಲರಿಗೂ ಓದಲು ಸಾಧ್ಯವಾಗದಿದ್ದರೆ ತಮ್ಮ ಅಗತ್ಯಗಳಿಗೆ ತಕ್ಕಂತೆ ಕೆಲವು ಪದ್ಯಗಳನ್ನು ಆಯ್ದುಕೊಂಡು ಓದಬಹುದು. ನಾವೇಕೆ ಹನುಮಾನ್ ಚಾಲೀಸವನ್ನು ಪಠಿಸಬೇಕು ನೋಡೋಣ. hanuman chalisa ಪಠಣದ ಪ್ರಯೋಜನಗಳು. ಮಾನಸಿಕ ಹಾಗೂ ಆಧ್ಯಾತ್ಮಿಕ ಪ್ರಯೋಜನಗಳು. ಮನಸ್ಸು ಶಾಂತವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಭಯ, ಆತಂಕ, ಖಿನ್ನತೆ, ಒತ್ತಡಗಳಿಂದ ಮುಕ್ತಿ ಸಿಗುತ್ತದೆ, ಸಕಾರಾತ್ಮಕ ಶಕ್ತಿಗಳು ಸುತ್ತಲೂ ನೆಲೆಸುತ್ತವೆ, ಸಮಸ್ಯೆಗಳನ್ನು ಎದುರಿಸಲು ಶಕ್ತಿ ದೊರೆಯುತ್ತದೆ, ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ಆರ್ಥಿಕ ಹಾಗೂ ವೃತ್ತಿಪರ ಪ್ರಯೋಜನಗಳು. ಹಣದ ಸಮಸ್ಯೆಗಳು ದೂರವಾಗುತ್ತವೆ, ಉದ್ಯೋಗದಲ್ಲಿ ಪ್ರಗತಿಯಾಗುತ್ತದೆ, ಕಷ್ಟಗಳು ಮತ್ತು ಅಡೆತಡೆಗಳು ದೂರವಾಗುತ್ತವೆ. ಆರೋಗ್ಯ ಪ್ರಯೋಜನಗಳು. ತಲೆನೋವು, ನಿದ್ರಾಹೀನತೆ, ಆತಂಕ, ಖಿನ್ನತೆ ಮುಂತಾದ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗುತ್ತವೆ, ರೋಗಗಳು ಕಡಿಮೆಯಾಗುತ್ತವೆ ಎನ್ನುತ್ತಾರೆ ಪಂಡಿತರು. ಜ್ಯೋತಿಷ್ಯದ ಪ್ರಯೋಜನಗಳು. ಜಾತಕದಲ್ಲಿನ ರಾಹು, ಕೇತು, ಮಂಗಳ ದೋಷಗಳನ್ನು ತೊಡೆದು ಹಾಕಬಹುದು. ಶನಿ ದೋಷ, ಶನಿ ಮಹಾದಶದ ನಕಾರಾತ್ಮಕ ಪ್ರಭಾವಗಳನ್ನು ಕಡಿಮೆ ಮಾಡುತ್ತದೆ. ಇತರ ಪ್ರಯೋಜನಗಳು. ಶತ್ರುಗಳಿಂದ ರಕ್ಷಣೆ ಸಿಗುತ್ತದೆ, ಕೌಟುಂಬಿಕ ಸಮಸ್ಯೆಗಳು ಪರಿಹಾರವಾಗಿ ಕುಟುಂಬದಲ್ಲಿ ಶಾಂತಿ ನೆಲೆಯಾಗುತ್ತದೆ, ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚಾಗುತ್ತದೆ, ಅಷ್ಟಸಿದ್ಧಿಗಳು ಪ್ರಾಪ್ತಿಯಾಗುವುದೆಂದು ನಂಬಲಾಗಿದೆ. ಶನಿಯ ದುಷ್ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ದಂತಕಥೆಗಳ ಪ್ರಕಾರ ಭಗವಾನ್ ಶನಿಯನ್ನು ಶನಿ ಗ್ರಹದ ಅಧಿಪತಿ ಎಂದು ಕರೆಯಲಾಗುತ್ತದೆ. ಬ್ರಹ್ಮಾಂಡವೇ ಶನಿಯನ್ನು ನೋಡಿ ಹೆದರಿದರೆ ಶನಿಯು ಹನುಮಂತನನ್ನು ನೋಡಿ ಹೆದರುತ್ತಾನೆ. ಆದ್ದರಿಂದ ಶನಿ ದೋಷದಿಂದ ಮುಕ್ತರಾಗಲು ಹೆಚ್ಚಾಗಿ ಹನುಮಾನ್ ಮಂತ್ರಗಳನ್ನು ಪಠಿಸಬೇಕು. ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಸಾಡೆ ಸಾತಿ ಶನಿ ದೋಷದ ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಬಹುದು.
ಕುಂಡಲಿಯಲ್ಲಿ ಶನಿಯ ದುಷ್ಪರಿಣಾಮವನ್ನು ಎದುರಿಸುತ್ತಿರುವವರು ಶಾಂತಿ ಮತ್ತು ಸಮೃದ್ಧಿಗಾಗಿ ವಿಶೇಷವಾಗಿ ಶನಿವಾರದಂದು Hanuman ಚಾಲೀಸವನ್ನು ಪಠಿಸಬೇಕು. ದುಷ್ಟಶಕ್ತಿಗಳನ್ನು ನಾಶ ಮಾಡುವುದು. ಭಗವಾನ್ ಹನುಮಂತನನ್ನು ದುಷ್ಟಶಕ್ತಿಗಳನ್ನು ನಾಶ ಮಾಡುವ ಮತ್ತು ದುಷ್ಟಶಕ್ತಿಗಳ ಶಕ್ತಿಗಳನ್ನು ನಾಶ ಮಾಡುವ ದೇವರು ಎಂದು ಪರಿಗಣಿಸಲಾಗುತ್ತದೆ. ನೀವು ದುಸ್ವಪ್ನಗಳಿಂದ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ರಾತ್ರಿ ಮಲಗುವ ಮುನ್ನ ದಿಂಬಿನ ಕೆಳಗೆ Hanuman ಚಾಲೀಸವನ್ನಿಟ್ಟು ಮಲಗಬೇಕು. ಇದರಿಂದ ರಾತ್ರಿ ಭಯಾನಕ ಕನಸುಗಳು ಬೀಳುವುದಿಲ್ಲ. ಅಷ್ಟು ಮಾತ್ರವಲ್ಲ, ಭಯ ಹುಟ್ಟಿಸುವಂತಹ ಆಲೋಚನೆಗಳನ್ನು ಕೂಡ ದೂರಾಗಿಸುತ್ತದೆ. ಪಾಪಗಳು ಕಳೆಯುತ್ತದೆ. ಸಾಮಾನ್ಯವಾಗಿ ನಾವೆಲ್ಲರೂ ತಿಳಿದೋ ಅಥವಾ ತಿಳಿಯದೋ ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಹಿಂದೂ ಧರ್ಮದಲ್ಲಿನ ತತ್ವಗಳ ಪ್ರಕಾರ ನಾವು ಮಾಡಿದ ಪಾಪಗಳಿಂದಾಗಿ ಜನನ ಮತ್ತು ಮರಣ ಚಕ್ರದಲ್ಲಿ ಸಿಲುಕಿಕೊಳ್ಳುತ್ತೇವೆ. 40 ಪದ್ಯಗಳ Hanuman ಚಾಲೀಸದ ಆರಂಭಿಕ ಪದ್ಯಗಳನ್ನು ಓದುವುದರಿಂದ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ್ದ ಮತ್ತು ಈ ಜನ್ಮದಲ್ಲಿ ನಾವು ಮಾಡಿದ ಪಾಪಗಳು ಕಳೆಯುತ್ತದೆ. ಅಡೆತಡೆಗಳು ನಾಶವಾಗುವುದು. ವಿಘ್ನ ನಿವಾರಕವಾದ ಗಣೇಶನನ್ನು ಅಡೆತಡೆಗಳಿಂದ ಮುಕ್ತಿ ಹೊಂದಲು ಪೂಜಿಸುವಂತೆ ಹನುಮಂತನನ್ನು ಪೂಜಿಸುವುದರಿಂದ ಕೂಡ ನಮ್ಮ ಜೀವನದಲ್ಲಿ ಎದುರಾಗಬಹುದಾದ ಅಡೆತಡೆಗಳು ದೂರವಾಗುವುದು. ಯಾವ ವ್ಯಕ್ತಿಯು Hanuman ಚಾಲೀಸವನ್ನು ಸಂಪೂರ್ಣ ಭಕ್ತಿಯಿಂದ ಪಠಿಸುತ್ತಾನೋ ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವುದೇ ಅಡೆತಡೆಗಳನ್ನು, ತೊಂದರೆಗಳನ್ನು ಅನುಭವಿಸುವುದಿಲ್ಲ. Hanuman ಚಾಲೀಸವನ್ನು ಪಠಿಸುವುದರಿಂದ ಹನುಮನ ದೈವಿಕ ರಕ್ಷಣೆಯು ನಮಗೆ ಸಿಗುತ್ತದೆ. ಒತ್ತಡವನ್ನು ನಿವಾರಿಸುವುದು. ಮುಂಜಾನೆ ಎದ್ದಾಕ್ಷಣ Hanuman ಚಾಲೀಸವನ್ನು ಪಠಿಸುವುದರಿಂದ ನಮ್ಮ ಸಂಪೂರ್ಣ ದಿನವು ಸಂತೋಷದಾಯಕವಾಗಿರುತ್ತದೆ. ನಿಮ್ಮ ಜೀವನದ ಮೇಲೆ ನೀವು ಸಂಪೂರ್ಣವಾಗಿ ಹಿಡಿತವನ್ನು ಸಾಧಿಸಲು ಇದು ಸಹಕರಿಸುತ್ತದೆ. Hanuman ಚಾಲೀಸವನ್ನು ಪಠಿಸಿದ ವ್ಯಕ್ತಿಯು ದೈವಿಕ ಆನಂದವನ್ನು ಅನುಭವಿಸುವನು. Hanuman ಚಾಲೀಸದಿಂದ ನಮ್ಮ ದಿನಾಂತ್ಯವು ಆರಾಮದಾಯಕವಾಗಿರುತ್ತದೆ. ಸುರಕ್ಷಿತ ಪ್ರಯಾಣಕ್ಕೆ ಹೆಚ್ಚಾಗಿ ನಾವು ಕಾರುಗಳಲ್ಲಿ, ಬಸ್ಸುಗಳಲ್ಲಿ ಹಾಗೂ ಇನ್ನಿತರ ವಾಹನಗಳಲ್ಲಿ ಹನುಮನ ಚಿತ್ರವನ್ನು ಹಚ್ಚಿರುವುದನ್ನು ಅಥವಾ ಹನುಮನ ಮೂರ್ತಿಯನ್ನು ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಇಟ್ಟಿರುವುದನ್ನು ಅಥವಾ ರಿಯರ್ ವ್ಯೂ ಕನ್ನಡಿಗೆ ನೇತು ಹಾಕಿರುವುದನ್ನು ನೋಡಿರಬಹುದು. ಇದು ಕೇವಲ ಅಂದಕ್ಕಾಗಿ ಹಾಕಿರುವುದಿಲ್ಲ. ಇದನ್ನು ಸುರಕ್ಷಿತ ಪ್ರಯಾಣಕ್ಕಾಗಿ ವಾಹನಗಳಲ್ಲಿ ಇಟ್ಟುಕೊಳ್ಳುತ್ತಾರೆ. ಪ್ರಯಾಣದಲ್ಲಿ ಅಪಘಾತವಾಗದಿರಲೆಂದು ವಾಹನಗಳಲ್ಲಿ ಹನುಮನನ್ನು ಇಟ್ಟುಕೊಳ್ಳುತ್ತಾರೆ. ನಕಾರಾತ್ಮಕ ಶಕ್ತಿಗಳು ದೂರವಾಗುವುದು. 40 ಪದ್ಯಗಳ Hanuman ಚಾಲೀಸದ ಒಂದು ಪದ್ಯದಲ್ಲಿ ಭೂತ ಪಿಶಾಚ ನಿಕಟ ನಹಿ ಆವೇನ್ ಮಹಾವೀರ ಜಬು ನಾಮ ಸುನಾವೈ ಎಂದು ಹೇಳಲಾಗಿದೆ. ಇದನ್ನು ಪ್ರತಿನಿತ್ಯ ಪಠಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು ನಮ್ಮಿಂದ ದೂರವಾಗುತ್ತದೆ. ಇದು ದುಷ್ಟಶಕ್ತಿಯನ್ನು ನಮ್ಮ ಬಳಿ ಸುಳಿಯಲು ಕೂಡ ಬಿಡುವುದಿಲ್ಲ.
ಕುಟುಂಬದ ಸದಸ್ಯರ ಮನಸ್ಸು ಮತ್ತು ಆತ್ಮದಲ್ಲಿನ ಎಲ್ಲ ನಕಾರಾತ್ಮಕ ಭಾವನೆಯನ್ನು, ಶಕ್ತಿಯನ್ನು ಹೋಗಲಾಡಿಸಿ ಕುಟುಂಬದಲ್ಲಿ ಶಾಂತಿ ಮತ್ತು ಸಾಮರಸ್ಯ ತರುತ್ತದೆ. ಬುದ್ಧಿವಂತಿಕೆ ಮತ್ತು ಶಕ್ತಿ ಪಡೆಯಲು Hanuman ಚಾಲೀಸವನ್ನು ಪಠಿಸುವುದರಿಂದ ನಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿಗಳು ನೆಲೆಯಾಗುತ್ತದೆ. ಇದರಿಂದ ದಿನಪೂರ್ತಿ ನಾವು ಉತ್ಸುಕರಾಗಿರಬಹುದು. Hanuman ಚಾಲೀಸದ ಪಠಣೆಯಿಂದ ನಮ್ಮಲ್ಲಿನ ಸೋಮಾರಿತನ ಹಾಗೂ ಆಲಸ್ಯ ನಿವಾರಣೆಯಾಗುವುದು. Hanuman ಚಾಲೀಸವು ವ್ಯಕ್ತಿಯ ತಲೆನೋವು, ನಿದ್ರಾಹೀನತೆ, ಆತಂಕ, ಖಿನ್ನತೆ ಸೇರಿದಂತೆ ಇನ್ನಿತರ ಆರೋಗ್ಯದ ಸಮಸ್ಯೆಗಳನ್ನು ದೂರಾಗಿಸುತ್ತದೆ. ದೈವಿಕ ಆಧ್ಯಾತ್ಮಿಕ ಜ್ಞಾನ ಪಡೆಯಲು Hanuman ಚಾಲೀಸವನ್ನು ಓದುವ ಭಕ್ತನು ದೈವಿಕ ಆಧ್ಯಾತ್ಮಿಕ ಜ್ಞಾನವನ್ನು ಸಂಪಾದಿಸುವನು. ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗುವ ಪ್ರತಿಯೊಬ್ಬ ವ್ಯಕ್ತಿಗೂ Hanuman ಚಾಲೀಸ ಸರಿಯಾದ ಮಾರ್ಗವನ್ನು ಸೂಚಿಸುವುದು. ಆಧ್ಯಾತ್ಮಿಕ ಮನೋಭಾವವನ್ನು ಹೊಂದಿರುವವರಿಗೆ ತಮ್ಮ ಮನಸ್ಸಿನ ಮೇಲೆ ತಾವೇ ಹಿಡಿತ ಸಾಧಿಸಲು ಇದು ಸಹಕಾರಿ. ಏಕತೆಯನ್ನು ಉತ್ತೇಜಿಸುವುದು. ಪ್ರತಿದಿನ Hanuman ಚಾಲೀಸವನ್ನು ಶ್ರದ್ಧಾಭಕ್ತಿಯಿಂದ ಪಠಿಸುವುದರಿಂದ ಕುಟುಂಬದಲ್ಲಿನ ಎಲ್ಲ ಸಮಸ್ಯೆಗಳು ದೂರಾಗುವುದು. ಕುಟುಂಬದ ಸದಸ್ಯರ ನಡುವಿನ ಭಿನ್ನಾಭಿಪ್ರಾಯಗಳು ನಾಶವಾಗುವುದು. ವಾದ ವಿವಾದಗಳು ದೂರವಾಗುವುದು ಹಾಗೂ ಜೀವನದಲ್ಲಿ ಏಕತೆ, ಸಮೃದ್ಧಿ, ಶಾಂತಿ ಮತ್ತು ಸಂತೋಷ ನೆಲೆಯಾಗುವುದು. ಇದು ಕುಟುಂಬದಲ್ಲಿನ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ ಮತ್ತು ಸಂಬಂಧಗಳ ನಡುವೆ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ಹನುಮಾನ್ ಜನ್ಮೋತ್ಸವ. ಪ್ರಪಂಚದಾದ್ಯಂತದ ಹನುಮಾನ್ ಭಕ್ತರಿಗೆ ಹನುಮಾನ್ ಜನ್ಮೋತ್ಸವ ಅಥವಾ ಹನುಮಾನ್ ಜಯಂತಿ ಅತ್ಯಂತ ಪ್ರಮುಖ ದಿನಗಳು ಮತ್ತು ಹಬ್ಬಗಳಲ್ಲಿ ಒಂದಾಗಿದೆ. ವಾಯುದೇವನ ಆಶೀರ್ವಾದದಿಂದ ಹನುಮಂತ ಅಂಜನಿ ಮತ್ತು ಕೇಸರಿ ದಂಪತಿಗಳಿಗೆ ಜನಿಸಿದ. ಆದ್ದರಿಂದ ಅವರನ್ನು ಪವನಪುತ್ರ ಅಥವಾ ಗಾಳಿಯ ಮಗ ಎಂದು ಕರೆಯಲಾಗುತ್ತದೆ. ಹನುಮಾನ್ ಚಾಲೀಸದ ಪಠಣಗಳು ಮತ್ತು ಮಂತ್ರಗಳು ಗಾಳಿಯಲ್ಲಿ ತುಂಬಿ ತುಳುಕುತ್ತವೆ. ಮನೆಗಳಿಂದ ದೇವಾಲಯಗಳವರೆಗೆ ಹನುಮನನ್ನು ಸ್ಮರಿಸುವ ಸಾಮಾನ್ಯ ಮಾರ್ಗವೆಂದರೆ Hanuman ಚಾಲೀಸ. 40 ಪದ್ಯಗಳ ಸ್ತೋತ್ರವಾದ Hanuman ಚಾಲೀಸವನ್ನು ಹನುಮಂತನ ಜೀವನ ಸಾಧನೆಗಳು, ಶಕ್ತಿ ಮತ್ತು ಬುದ್ಧಿವಂತಿಕೆಯ ಬಗ್ಗೆ ಮತ್ತು ಭಕ್ತರಿಗೆ ಅವನ ಬಗ್ಗೆ ಎಲ್ಲವನ್ನೂ ಹೇಳುತ್ತದೆ. Hanuman ಚಾಲೀಸವನ್ನು ಪಠಿಸಲು ಉತ್ತಮ ಸಮಯ. ಪಠಿಸಲು ಒಂದೇ ಸಮಯವಿಲ್ಲದಿದ್ದರೂ ಬ್ರಹ್ಮ ಮುಹೂರ್ತದಲ್ಲಿ ಪಠಿಸುವುದರಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಜನರು ಪ್ರಾರ್ಥಿಸಿದಾಗೆಲ್ಲ ಅಥವಾ ಭಯಭೀತರಾದಾಗ ಅಥವಾ ಸ್ವಲ್ಪ ಸಮಯವಿದ್ದಾಗ Hanuman ಚಾಲೀಸವನ್ನು ಪಠಿಸುತ್ತಾರೆ. ಆದರೆ ಕೆಲವರು ಬ್ರಹ್ಮ ಮುಹೂರ್ತದಲ್ಲಿ ವಾತಾವರಣವು ಶಾಂತವಾಗಿ ಮತ್ತು ಯಾವುದೇ ಗೊಂದಲಗಳಿಂದ ಮುಕ್ತರಾಗಿರುವಾಗ ಅದನ್ನು ಪಠಿಸುವುದು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ನಂಬುತ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಸಮಯದಲ್ಲಿ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ಈ ಗಂಟೆಗಳಲ್ಲಿ ಶಕ್ತಿಯು ಅತ್ಯಂತ ಸಕಾರಾತ್ಮಕವಾಗಿರುತ್ತದೆ.
Hanuman Chalisa ಪಠಿಸುವಾಗ ತಪ್ಪಿಸಬೇಕಾದ ತಪ್ಪುಗಳು. Hanuman ಚಾಲೀಸವನ್ನು ಪಠಿಸುವಾಗ ಜನರು ಮಾಡುವ ಕೆಲವು ತಪ್ಪುಗಳಿವೆ ಮತ್ತು ಅವುಗಳಲ್ಲಿ ಹಲವು ಉಚ್ಚಾರಣಾ ದೋಷಗಳ ರೂಪದಲ್ಲಿ ಬರುತ್ತವೆ. ಜೊತೆಗೆ ಸರಿಯಾಗಿ ಪಠಿಸದಿರುವುದು ಸಹ ಕಂಡುಬರುತ್ತದೆ. ಉದಾಹರಣೆಗೆ, Hanuman ಚಾಲೀಸದ ಪದ್ಯಗಳನ್ನು ಎಂದಿಗೂ ಆತುರದಿಂದ ಓದಬಾರದು ಮತ್ತು ಅವರು ಪದಗಳು ಮತ್ತು ಪದ್ಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಅವುಗಳನ್ನು ಮಗ್ನವಾಗಿ ಜಪಿಸಬಾರದು. ಜೊತೆಗೆ ಚಾಲೀಸವನ್ನು ಪಠಿಸುವಾಗೆಲ್ಲ ನಿಮ್ಮ ಫೋನ್ ಅಥವಾ ಅಧಿಸೂಚನೆಗಳಿಂದ ವಿಚಲಿತರಾಗಬೇಡಿ, ಏಕೆಂದರೆ ಇದು ನಿಮಗೆ ಹನುಮಂತನ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಾಗದಿರಬಹುದು. ಗುರು ರಾಮಭದ್ರಾಚಾರ್ಯರು ಸೂಚಿಸಿದಂತೆ ಜನರು ಮಾಡುವ ಮತ್ತೊಂದು ತಪ್ಪು ಎಂದರೆ ಜನರು ಕೊನೆಯ ಸಾಲುಗಳಲ್ಲಿ ತಮ್ಮ ಹೆಸರನ್ನು ತೆಗೆದುಕೊಳ್ಳಬೇಕು. ತುಳಸಿದಾಸ ಸದಾ ಹರಿಚೇರ ಎಂಬ ಪದ್ಯ ಹೇಳುವಂತೆ ಜನರು ತುಳಸಿದಾಸರ ಬದಲಿಗೆ ತಮ್ಮ ಹೆಸರನ್ನು ತೆಗೆದುಕೊಳ್ಳಬೇಕು.